ಹಾಯಾದ ಈ ಸಂಜೆ.
ಆ ಸನ್ನಿವೇಶಗಳಿರುತ್ತೆ, ಆ ಸನ್ನಿವೇಶಗಳನ್ನ ಕೊಟ್ಟು ಹಾಡು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಿ ಆಯ್ಕೆ ಮಾಡ್ತಕ್ಕಂಥ ನಮಗೆ ಒಂದು ಆಗಿನ ಕಾಲದ ಡೈರೆಕ್ಟರ್ಗಳಿಗೆ ಆಯ್ಕೆ ಮಾಡ್ತಕ್ಕಂಥ ಒಂದು ಇದಿತ್ತು, ಪವರ್ ಇತ್ತು. ಯಾಕೆಂದರೆ ಒಂದು ಸನ್ನಿವೇಶಕ್ಕೆ ಮ್ಯೂಸಿಕ್ ಡೈರೆಕ್ಟ್ರು 3 ಟ್ಯೂನ್ ಕೊಡೋರು, ಅದರಲ್ಲಿ ಒಂದನ್ನು ನಾವು ಆರಿಸ್ಕೋಬೇಕು. 3 ಚೆನ್ನಾಗಿಲ್ಲ ಅಂದರೆ ಇನ್ನು 3 ಮಾಡೋರು. ಇವಾಗ ಹಾಗಲ್ಲ, ಒಂದು 15 ದಿವಸ ಇಟ್ಕೊಂಡು ಅವನು ಎಲ್ಲ ಇದನ್ನು ಕೀಬೋರ್ಡ್ನಲ್ಲಿ ಹಾಕ್ಕೊಳ್ತಾನೆ. ಅವನು ಒಂದೊಂದು ಇದನ್ನು ಇನ್ಸ್ಟ್ರೂಮೆಂಟ್ ಹಾಕೊಂಡು ಒಂದು ಸಲ ಕೇಳಿಸ್ತಾನೆ ನಮಗೆ, ಅದು ಚೆನ್ನಾಗಿಲ್ಲ ಅಂತ ಹೇಳಿದೆ ಇನ್ನು 15 ದಿವಸ ಬೇರೆ ಕೊಡಬೇಕು ಅವನಿಗೆ. ಸೊ ಒಂದು ಹಾಡಿಗೆ ಒಂದು ತಿಂಗಳು ತೊಗೊಂಡ್ರೆ ನೀವು ಏನು ಎಲ್ಲಿ ಏನು ಗತಿ? 6 ಹಾಡಿದರೆ 6 ತಿಂಗಳು. ಆವಾಗ
ಹೆಂಗೆ ಆಗಿದೆಲ್ಲ?
ಹಾಗಲ್ಲ, 6 ದಿವಸ ಅಷ್ಟೇ, ಎಲ್ಲ ಮುಗಿಸ್ಬೇಕು ಆಯ್ತಾ ಅಷ್ಟೇ.
6 ದಿವಸದಲ್ಲಿ ಅಲ್ಲೇ ರೂಮಾಗ ಅಲ್ಲೇ
ಅಲ್ಲೇ ರೂಮ್ ಹಾಕ್ಬಿಡ್ತಾಯಿದ್ವಿ ಹೋಟ್ಲಲ್ಲಿ.
ಹಾಂ
ಅಲ್ಲೇ ಮ್ಯೂಸಿಕ್ ಡೈರೆಕ್ಟರ್ ಬೆಳಗ್ಗೆ 8 ಗಂಟೆ ಬರಬೇಕು, ಊಟ ಮಾಡಿ ತಿಂಡಿ ಮಾಡಿ ರಾತ್ರಿ 8 ಗಂಟೆಗೆ ಮನೆಗೆ ಹೋಗ್ಬೇಕು. ಇದು ನಿಮ್ಮ ಪ್ರಶ್ನೆಗೆ ಉತ್ತರ.
ಇತ್ತು ಸರ್.
ಇದನ್ನು ನಾನು ಸಿಂಬಾಲಿಕ್ಕಾಗಿ ನಾನು ಹೇಳ್ತಾ ಇದ್ದೆ ಅಷ್ಟೇ.
ಹೌದು ಸರ್.
ಇವತ್ತಿಗೂ ಅಷ್ಟೇ, ಒಳ್ಳೆಯ ಕಥೆ, ಅದಕ್ಕೆ ತಕ್ಕ ಕಲಾವಿದರು, ಅದಕ್ಕೆ ತಕ್ಕ ಒಂದು ಆ ಕಲಾವಿದ ಹೊಸಬನಾಗಿದ್ದಾನ ಹಳೆಯವರಾಗಿದ್ದಾರ ಅದು ಬೇಕಾಗಿಲ್ಲ, ಆ ಪಾತ್ರಕ್ಕೆ ತಕ್ಕ ಕಲಾವಿದನಾಗಿರೋ. ಆ ಹುಡುಗಿನ ಎಷ್ಟು ಸೆಕ್ರೆಟಾಗಿ ಇಟ್ಟಿದ್ದೀವಿ ಗಾಳಿ ಮಾತಿನಲ್ಲಿ ನಾವು. ಒಂದು ದಿವಸ ನಾವು ಯಾರನ್ನು ಕಣ್ಣೆತ್ತು ನೋಡೋಲ್ಲ. ಹೀರೋ ಅಷ್ಟಲ್ಲ, ಅವನ ಇಮ್ಯಾಜಿನೇಷನ್ ಇವಳಿದೆ ಅಲ್ಲಿ ಹೊರತು ಅವಳ ಇಮ್ಯಾಜಿನೇಷನಲ್ಲಿ ಯಾರೂ ಇಲ್ಲ. ಅವಳು ನಿಜವಾಗ್ಲೂ ಬಹಳ ಸಾವಿತ್ರಿ ಅಂತ ಹುಡುಗಿ ಅಂತಂದರೆ ಗೌರಿ ಅಂತ ಹೇಳ್ಬೋದು. ಹೆಂಗಸ್ರಂತೂ ಮುಗಿಬಿದ್ದು ನೋಡಿದ್ರು ಆ ಪಿಕ್ಚರ್ನ. ಅದರಲ್ಲೂ ಸ್ಟೂಡೆಂಟ್ಸ್, ಅದರಲ್ಲಿ ಇವನು ಭಾಳ ಒಳ್ಳೆಯ ಹೆಸರು ಬಂದ್ಬಿಡ್ತು ಯಾರಿಗೆ, ಮೋಹನ್ಗೆ, ಕೋಕಿಲ ಮೋಹನ್ಗೆ. ಅವನು ಕೊನೆಗೆ ಒಳ್ಳೆಯವನ್ನಾಗಿ ಮಾಡಿಬಿಟ್ಟಿದ್ವಿ. ಅವನಷ್ಟು ಲವ್ ಮಾಡ್ತಾ ಇದ್ದವನು, ಅವಳು ಸತ್ತಾಗ ಕಣ್ಣೀರಿಡ್ತಾನೆ. Is mad about Gauri ಅನ್ನೋದನ್ನು ನಾವು ತೋರಿಸ್ತೀವಿ. ಅಫ್ಕೋರ್ಸ್ ಅದೆಲ್ಲ ಬಿಡಿ, ಅದೆಲ್ಲ ನಮ್ಮ ಪ್ರೆಸೆಂಟೇಷನ್ ಮೇಲೆ ಅದನ್ನೇ ನಾನು ಹೇಳಿದ್ದ. ನಿರೂಪಣೆ ಸಮರ್ಥವಾಗಿರಬೇಕು ಅಂದರೆ ಅದೇ, ಹಾಡುಗಳು ಚೆನ್ನಾಗಿರಬೇಕು, ಫೋಟೋಗ್ರಫಿ ಚೆನ್ನಾಗಿರಬೇಕು, ಲೊಕೇಶನ್ಸ್ ಚೆನ್ನಾಗಿರಬೇಕು, ನೀವು ಹೇಳೋ ರೀತಿ ಚೆನ್ನಾಗಿರಬೇಕು. ನಿಮ್ಮ ಶಾರ್ಟ್ಸ್ ಬಗ್ಗೆ ಯಾರು ಇವ್ರು ತಲೆ ಕೆಡಿಸ್ಕೊಳ್ಳಲ್ಲ, ಯಾರು ಪ್ರೇಕ್ಷಕ.
ಪ್ರೇಕ್ಷಕರು
ಅವನು ಏನು ನಿಮ್ಮ ಕತೆ ನೋಡ್ತಾ ಇರ್ತಾನೆ. ವಸಂತ ಗೀತಾ ಅಲ್ವೇ, ವಸಂತ ಗೀತಾ ಪಾರ್ವತಮ್ಮನವ್ರು ಹೇಳಿದ್ರು, ನೋಡಪ್ಪ ನೀವು ನನ್ನ ತಮ್ಮನಿಗೆ ಒಂದು ಪಿಕ್ಚರ್ ಡೈರೆಕ್ಟ್ ಮಾಡಿಕೊಡೋ ಹಾಗೆ ಅಂತ.
ವಸಂತ ಗೀತೆಗೆ ಬಂದು
ಗೋವಿಂದರಾಜ್ಗೆ ಕತೆ ಹುಡುಕ್ಬೇಕಲ್ಲ, ಏನು ಮಾಡೋದು, ಕತೆ ಏನು, ಕತೆ ಯಾವುದಾದ್ರೂ ಇದೆಯಾ ಅತ್ತಿಗೆ ನಿಮ್ಮ ಹತ್ರ?
ಓ
ಯಾವುದು ತಲೆಗೆ ಬರ್ತಾ ಇಲ್ಲಪ್ಪ ನನಗೆ. ಅದು ನಾವು ಆ ಟೈಮಿಗೆ ಸರಿಯಾಗಿ ಡೆಲ್ಲಿನಲ್ಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್, ನಾನು ದೊರೆಯವರು ಯಾವಾಗಲೂ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಮಿಸ್ ಮಾಡ್ಕೊಳ್ತಾ ಇರಲಿಲ್ಲ. ಹೋದ್ವಿ. ನಾವು ಯಾಕೆ ಹೋಗ್ತಾ ಇದ್ದಿದ್ದು, ಅಲ್ಲಿ ಏನಾದ್ರು ಕತೆಗಳು ಸಿಗುತ್ತಾ ಅಂತಲೇ ಎಲ್ಲರೂ ಹೋಗ್ತಾ ಇದ್ದಿದ್ದು. ಎಲ್ಲ ಡೈರೆಕ್ಟ್ರು ಹೋಗ್ತಾ ಇದ್ದಿದ್ದು ಕತೆ ಕದಿಯೋಕೆನೆ, ಬೇರೆ ಬೇರೆ ಲ್ಯಾಂಗ್ವೇಜು, ತೆಲುಗು, ತಮಿಳು, ಹಿಂದಿ ಎಲ್ಲರೂ ಫೆಸ್ಟಿವಲ್ಗೆ ಹೋಗ್ತಾ ಇದ್ದಿದ್ದೆ ಕತೆ ಕದಿಯೋದಕ್ಕೆ. ಯಾಕೆಂದರೆ ಬೇರೆ ಬೇರೆ ಇದರಲ್ಲಿ ಕತೆ, ಜಪಾನ್ ಕತೆಗಳು, ಚೈನಾ ಕತೆಗಳು, ಅರ್ಜೆಂಟೀನಿಯಾ ಕತೆಗಳು, ಆಮೇಲೆ ಇರಾನಿಯನ್ ಕತೆಗಳು, ಇದು ನಮ್ಮ ಒಂದು ಇದಕ್ಕೆ ತುಂಬ ಚೆನ್ನಾಗಿ, ನೇಟಿವಿಟಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಇರಾನಿಯನ್ ಪಿಕ್ಚರ್ ನಾವು ನೋಡಿದ್ವಿ, ಅದರಲ್ಲೂ ಅಷ್ಟೇ. ಅದರಲ್ಲಿ ಏನು ಮಾಡ್ತಾನೆ, ಗಂಡ ಹೆಂಡತಿ ಭಾಳ ಲವ್ ಮಾಡಿ ಮದುವೆ ಮಾಡ್ಕೊಳ್ತಾರೆ. ಮದುವೆ ಮಾಡಿಕೊಂಡ್ರೆ ಇಬ್ರಿಗೂ ಡಿಫ್ರೆನ್ಸಸ್ ಬಂದು they get divorce ಆಗೋಗ್ಬಿಡುತ್ತೆ. ಅವರಿಗೆ ಒಂದು ಮಗು ಇರುತ್ತೆ. ಆ ಮಗು ಈ ಡೈವೋರ್ಸ್ನ ಹೆಂಗಾದರೂ ಮಾಡಿ ಇವ್ರಿಬ್ಬರನ್ನ ನನ್ನ ತಂದೆ ಅಪ್ಪ ಅಮ್ಮನ ಕೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಟ್ರೈ ಮಾಡಿ ಆ ಮಗು ಏನೇನೋ ಕಷ್ಟಪಟ್ಟು ಅವರಿಬ್ಬರನ್ನ ಕೊನೆಗೆ ಸೇರಿಸ್ಬಿಟ್ಟು ಹ್ಯಾಪಿಯಾಗಿರುತ್ತೆ. ಇದು ನಮ್ಮ ತಲೆಯಲ್ಲೇ ಐಡಿಯಾ ಬಂತು, ಇದನ್ನು ಯಾಕೆ ನಾವು ಇದು ಪಿಕ್ಚರ್ ಮಾಡಬಾರ್ದು, ರಾಜ್ಕುಮಾರ್ ಇಟ್ಕೊಂಡು ಪಿಕ್ಚರ್ ಮಾಡೋದು ಚೆನ್ನಾಗಿರಲಿಲ್ಲ, ಒಂದು ಸ್ಟೋರಿ ಬರ್ತದೆ ಸರ್. ಅದನ್ನೇ ಹೆಚ್ಚು ಕಮ್ಮಿ ಅದನ್ನು ಇನ್ಸ್ಪೈರ್ ಆಗಿ ಲವ್ ಮಾಡಿ ಮದುವೆ ಮಾಡ್ಕೊಳ್ತಾರೆ. ಅವ್ರಿಗೊಂದು ಮಗು ಹುಟ್ಟುತ್ತೆ. ಆ ಡಿಫ್ರೆನ್ಸಸ್ ಬಂದು ಅವಳು ಹೊರಟೋಗ್ತಾಳೆ, ತವ್ರ ಮನೆಗೆ ಹೊರಟೋಗ್ತಾಳೆ. ಈ ಮಗು ಇದನ್ನು ಅವಳ ಮಗುನು ಕರ್ಕೊಂಡು ಹೋಗಿರ್ತಾರೆ. ಮಗು ಅಪ್ಪನ ಹತ್ರ ಬರಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅವನು ಕಿಡ್ನ್ಯಾಪ್ ಮಾಡ್ತಾನೆ ಆ ಮಗುನ. ಆ ಮಗುನ ಭಾಳ ಚೆನ್ನಾಗಿ ನೋಡ್ಕೊಳ್ತಾರೆ. ಕೊನೆಗೆ ಒಬ್ಬ ಫ್ಯಾಮಿಲಿ ಒಂದಾಗುತ್ತೆ ಅದು. ಇದನ್ನು ಒಂದು ಕನ್ನಡಕ್ಕೆ, ಕನ್ನಡದ ನೆಲಕ್ಕೆ, ಕನ್ನಡದ ಒಂದು ಸಂಸ್ಕೃತಿ, ಸಂಪ್ರದಾಯ, ಸಂಸ್ಕಾರಕ್ಕೆ ತಕ್ಕ ಹಾಗೆ ಒಂದು ಕಥೆಯನ್ನು ರೂಪಿಸ್ವಿ. ಅದನ್ನು ವಸಂತಗೀತ ಮಾಡಿದ್ವಿ. ವಸಂತಗೀತ ಮಾಡಿದಾಗ ನಮ್ಮ ರಾಜನ್ ನಾಗೇಂದ್ರ ಅವರನ್ನ ನಮ್ಮ ಆಸ್ಥಾನ ಇವಾಗ ಸಂಗೀತ ಕಲಾವಿದ, ಸಂಗೀತ ನಿರ್ದೇಶಕರಾಗಿದ್ದರು. ಅವ್ರನ್ನ ಕರೆಸಿದ್ರೆ ಅವರು ಕಾಲ್ ಶೀಟ್ ಇಲ್ಲ. ಅವರು was busy, they were busy. I think ಬಾಂಬೆನಲ್ಲಿ ಯಾವುದೋ ಪಿಕ್ಚರ್ ಒಪ್ಕೊಂಡಿದ್ರು ಅಂತ ಕಾಣಿಸುತ್ತೆ, ಅದಕ್ಕೆ ಹೊರಟೋಗಿದ್ರು ಅವರು. ರಂಗರಾಯರನ್ನ ನಾವು ಹಾಕ್ಕೊಂಡು, ರಂಗರಾಯರು ಹೇಗೆ ಅಂತಂದರೆ, ನನಗೆ ಪರಿಚಯ ಹೇಗೆ ಅಂತಂದರೆ, ಕವಿರತ್ನ ಕಾಳಿದಾಸ ಪಿಕ್ಚರು ಇದಕ್ಕೂ ಮುಂಚೆ ಅವರು ರಿಲೀಸ್ ಆಗಿತ್ತು. ಕವಿರತ್ನ ಕಾಳಿದಾಸ ಪಿಕ್ಚರ್ನಲ್ಲಿ ನಮ್ಮ ರೇಣುಕಾ ಶರ್ಮಾ ನನ್ನ ಅಸಿಸ್ಟೆಂಟೇ ಡೈರೆಕ್ಟರ್, ಅದಕ್ಕೆ ಡೈರೆಕ್ಟರ್ ಫಿಕ್ಸ್ ಆಗಿದ್ದಾನೆ. ರಾಜ್ಕುಮಾರ್ ಅವರು ಹೇಳಿದ್ರು, ರೇಣುಕಾ ಶರ್ಮಾ ಮಾಡ್ತಾ ಇದ್ದಾನೆ, ಹೇಗಿದ್ರು ಭಗವಾನ್ ಅವ್ರ ಗುರು, ಒಂದು ಕೆಲಸ ಮಾಡಲಿ, ಭಗವಾನ್ಗೆ ಒಳ್ಳೆ ರೆಕಾರ್ಡಿಂಗ್ ಸೆನ್ಸ್ ಇದೆ, ಇವ್ರ ಹಾಡುಗಳು ಮಾಡೋದನ್ನೆಲ್ಲ ಕಾಳಿದಾಸರಲ್ಲಿ ಮಾಡೋ ಹಾಡುಗಳನ್ನೆಲ್ಲ ಭಗವಾನ್ ಕೂತ್ಕೊಂಡು ಮಿಕ್ಸ್ ಮಾಡಲಿ, ವಾಯ್ಸ್ ಮಿಕ್ಸ್ ಮಾಡಲಿ, ನನ್ನ ವಾಯ್ಸ್ನ ಕರೆಕ್ಟಾಗಿರುತ್ತೆ. ಅವಾಗ ವಾಯ್ಸ್ ಬ್ಯಾಲೆನ್ಸಿಂಗ್, ರೆಕಾರ್ಡ್ ಆಗಿರೋದು ಬೇರೆ, ವಾಯ್ಸ್ ಬ್ಯಾಲೆನ್ಸಿಂಗ್ ಬೇರೆ. ವಾಯ್ಸ್ ಬ್ಯಾಲೆನ್ಸ್ ಮಾಡುವಾಗ ಅವ್ರು ಕರೆಕ್ಟಾಗಿ ಹೇಳ್ತಾರೆ ಅವರು. ಅದ್ರ ಪ್ರಕಾರ ರೇಣುಕಾ ಶರ್ಮ ನೀವು ಭಗವಾನ್ ಅವ್ರನ್ನ ಕೂರಿಸಿ ಅದೆಲ್ಲ ವಾಯ್ಸ್ ಬ್ಯಾಲೆನ್ಸ್ ಮಾಡಿ. ಅವ್ರು ಬಂದರೆ ರೇಣುಕಾ ಶರ್ಮ ಗುರು ಬಂದ ಈ ಥರ ಹೇಳ್ತಾ ಇದ್ದಾರೆ ರಾಜ್ಕುಮಾರ್ ಅವರು, ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಂತ, ಪಾಪ ಹೋಗೋಣ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಅವ್ರು ಏನೇನು ರೆಕಾರ್ಡ್ ಮಾಡಿದ್ರು ಅದೆಲ್ಲ ಬ್ಯಾಲೆನ್ಸ್ ಮಾಡ್ತಾರೆ. ನಾನು.